ಒಂದು ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಏನು ಆರ್ಗನೈಸ್ ಮಾಡಿದ್ದೀರಾ, ಅವರೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ. ನಮ್ಮ ಶ್ರೀಪಾಲ್ ಅವರಾಯ್ತು, ಗುರುಮೂರ್ತಿ ಅವರಾಯ್ತು, ಬಸವರಾಜಪ್ಪವರಾಯ್ತು, ಇನ್ನು ಬಹಳಷ್ಟು ಜನ ಹಿರಿಯರು ಯಾರಿದ್ದೀರಿ, ವೆಲ್ ವಿಶರ್ಸ್ ಇದ್ದೀರಿ ಶಿವಮೊಗ್ಗ ಜಿಲ್ಲೆ ಮತ್ತು ಶಿವಮೊಗ್ಗ ನಗರದ್ದು. ತಮ್ಮಂತವರಿಂದ ಇದು ಬಹಳ ದೊಡ್ಡ ಕೊಡುಗೆ, ಎಲ್ಲ ಜನರಿಗೆ ಒಂದು ಒಳ್ಳೆ ಸಂದೇಶವನ್ನು ತಾವು ನೀಡ್ತಾ ಇದ್ದೀರಿ. ತಾವು ನಾನು ವೈಯಕ್ತಿಕವಾಗಿ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಬಂಧುಗಳೇ, ನಮ್ಗೆಲ್ಲ ಗೊತ್ತಿದೆ, ಆ ನಾವು ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ ನಾವು ಅವ್ರು ಈ ಧರ್ಮದವರು ಈ ಜಾತಿಯವರು ಅಂತ ಹೇಳಿ ಒಂದು ಕೆಳಮಟ್ಟದ ಯೋಚನೆಯನ್ನ ಮಾಡ್ತಾ ಇರ್ತೀವಿ. ಆದ್ರೆ ನಮ್ಗೆ ನಮ್ಮ ಸಮಾಜಕ್ಕೆ ಯಾವಾಗ ತೊಂದರೆ ಬರುತ್ತೋ, ನಮ್ಮ ದೇಶಕ್ಕೆ ಯಾವಾಗ ತೊಂದರೆ ಬರುತ್ತೋ ಅವಾಗ ಅದನ್ನೆಲ್ಲ ಮರೆತು ಬಿಡ್ತೀವಿ. ನಮ್ಗೆ ಗೊತ್ತಾಗಲ್ಲ ನಾವು ಮರ್ತಿದೀವಿ ಅಂತ ಹೇಳಿ. ಅದನ್ನೆಲ್ಲ ಮರೆತು ನಾವು ಎಲ್ಲರೂ ನೋಡ್ತಾ ಇದ್ದೀವಿ. ನಾನೇ ಒಂದೆರಡು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ಆ, ಕೋವಿಡ್ ಸಮಯದಲ್ಲಿ ತಾವೆಲ್ಲ ನೋಡಿರ್ಬೋದು, ನಾನು ಅವಾಗ ಮೈಸೂರಿನಲ್ಲಿ ಸಿಟಿ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅವಾಗ ಮೈಸೂರು ಸಿಟಿಯಲ್ಲಿ ತುಂಬಾ ಜಾಸ್ತಿ ಕೋವಿಡ್ ಕೇಸಸ್ ಆಗಿತ್ತು, ಬಹಳಷ್ಟು ಜನ ತೀರ್ಕೊಳ್ತಾ ಇದ್ರು. ನನಗೆ ಎಲ್ಲರಿಗೂ ಈ ಹಾಸ್ಪಿಟಲ್ ಅಲ್ಲಿ ಬೆಡ್ ಹೊಂದ್ಸೋದಕ್ಕೆ ಕಷ್ಟ ಆದ್ರೆ ಒಂದ್ ಕಡೆ, ಇನ್ನೊಂದ್ ಕಡೆ ಬಹಳಷ್ಟು ಜನ ತೀರ್ಕೊಳ್ತಾ ಇದ್ದಾರೆ. ಅವ್ರನ್ನ ಬೇರೆ ಬೇರೆ ಧರ್ಮದವರು ತೀರ್ಕೊಳ್ತಾ ಇದ್ದಾರೆ. ಅವ್ರನ್ನ ಶವ ಹೇಗೆ ನಾವು ಮುಂದೆ ಮುಂದಿನ ಆಚರಣೆಯನ್ನ ಮಾಡ್ಬೇಕು, ಅದನ್ನ ಶವ ಸಂಸ್ಕಾರ ಹೇಗ್ ಮಾಡ್ಬೇಕು ಅನ್ನೋದೇ ದೊಡ್ಡ ನಮ್ಗೆ ಸಮಸ್ಯೆ ಆಗ್ಬಿಟ್ಟಿತ್ತು. ಅವಾಗ ನಮ್ಮ ಮುಸ್ಲಿಂ ಒಂದು ಧರ್ಮದ ಬಾಂಧವರು ಬಂದು, ಅವರು ಮತ್ತು ಅವ್ರ ಕುಟುಂಬದವರು, ನಾವೊಂದು ಎಂಟು ಜನ ಇದೀವಿ ಸರ್, ನಾವು ನಿಮ್ಗೆ ಈ ತರ ಸಮಸ್ಯೆ ಆಗಿದೆ ಅಂತ ನಮ್ಗೆ ಗೊತ್ತಾಗಿದೆ, ನಾವು ಇದನ್ನ ನಿಮ್ಗೆ ಸಾಲ್ವ್ ಮಾಡ್ಕೊಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ ಸರ್, ನಮ್ಮೊಂದು ಹಳೆ ಒಂದು ವೆಹಿಕಲ್ ಇದ್ರು ಸಾಕು, ಒಂದು ವೆಹಿಕಲ್ ಹೆಂಗಾರು ವ್ಯವಸ್ಥೆ ಮಾಡಿ ಶವ ಸಂಸ್ಕಾರ ಅಂದ್ರೆ ಸಾಗಾಣಿಕೆ ಮಾಡ್ಲಿಕ್ಕೆ ಅವರವ್ರ ಧರ್ಮದ ಅನುಸಾರನೇ ನಾವು ಒಂದು ವ್ಯವಸ್ಥೆ ಮಾಡಿ ಅದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಬಹಳ ದೊಡ್ಡ ಮನಸ್ಸು ಮಾಡಿ ಮುಂದೆ ಬಂದ್ರು. ನಾವು ಇವ್ರು ಇಷ್ಟೇ ಹೇಳ್ತಾರಲ್ಲ, ನನ್ನಂದ್ರೆ ಇಲ್ಲಿ ಬೇರೆ ಯಾವ್ದು ಆಪ್ಷನ್ ಇಲ್ಲ ಇವ್ರು ಬಿಟ್ರೆ. ಇವ್ರು ಎಷ್ಟು ಲಕ್ಷ ಎಷ್ಟು ಕೋಟಿ ಇವ್ರು ಚಾರ್ಜ್ ಮಾಡ್ತಾರೋ ನಮ್ಗೆ ಅಂತ ನಾನು ಆಸ್ ಅಡ್ಮಿನಿಸ್ಟ್ರೇಟರ್ ಯಾವಾಗಲೂ ನಾವು ಖರ್ಚು ವೆಚ್ಚ ನೋಡ್ಲೇಬೇಕಾಗುತ್ತೆ, ಅದನ್ನ ಯೋಚನೆ ಮಾಡ್ಬೇಕು. ಅವಾಗ ಅವರೇ ಅಂದ್ರು, ಸರ್ ನಮ್ಗೆ ಇಷ್ಟೇ ಬೇಕು ಅಷ್ಟೇ ಬೇಕಂತ ಏನಿಲ್ಲ, ನಿಮ್ಗೆ ಎಷ್ಟಾಗತ್ತೆ ನೀವು ಕೊಡಿ ಸರ್, ಇದು ನಾವು ದುಡ್ಡಿನ ಸಲುವಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ. ಅಂತ ದೊಡ್ಡ ಮನಸ್ಸು ಆ ಆ ಮನುಷ್ಯದ್ದು. ಮತ್ತೆ ಇದು ಸೇವೆ ಮೈಸೂರು ಅಷ್ಟೇ ಅಲ್ಲ, ಎಲ್ಲಾ ನಗರದಲ್ಲೂ ಮಾಡಿದ್ದಾರೆ. ಈ ತರ ಎಲ್ಲಾ ಧರ್ಮದವರು ಸೇರಿ ಎಸ್ಪೆಷಲಿ ಮುಸ್ಲಿಂ ಧರ್ಮದವರು ಬಹಳ ಸಹಾಯ ಮಾಡಿದ್ದಾರೆ ಆ ಟೈಮ್ನಲ್ಲಿ. ಎಲ್ಲರೂ ನಾವು ನೆನ್ಸ್ಕೋ ನೆನ್ಸ್ಕೋಬೇಕಾದಂತ ವಿಚಾರ. ಅವರು ಸಹಿತ ರಿಸ್ಕ್ ಇಬ್ರು ಸಹಿತ ಅವರು ತಗೊಂಡು ಅದನ್ನ ಮಾಡಿದ್ದಾರೆ. ಸೊ ಅಂತ ನಮ್ಗೆ ಎಲ್ಲರಿಗೂ ಸಮಸ್ಯೆ ಇದ್ದ ವಿಚಾರದಲ್ಲಿ ನಾವು ಯಾವ ಧರ್ಮ ಏನು ಅಂತ ನಾವು ನಮ್ಗೆ ತಲೆನೂ ಬರ್ಲಿಲ್ಲ. ಅದೇ ರೀತಿ ಮೊನ್ನೆ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಆ ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೆ ಎಲ್ಲಾ ಧರ್ಮದ ಧರ್ಮಗುರುಗಳು ಬಂದ್ರು, ಎಲ್ಲಾ ಧರ್ಮದ ಬಾಂಧವರು ಬಂದ್ರು, ಎಲ್ಲರೂ ಅದನ್ನು ಖಂಡಿಸಿದ್ರು. ಇದಕ್ಕೆ ಈ ಆ ಏನು ಟೆರರಿಸಂ ಇದೆ, ಅದಕ್ಕೆ ಯಾವುದೇ ಧರ್ಮ ಇಲ್ಲ, ನಾವೆಲ್ಲರೂ ಅದನ್ನು ವಿರೋಧಿಸ್ತೀವಿ ಅಂತ ಹೇಳಿ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ರು. ಅದೇ ರೀತಿ ನಮ್ಮ ಶಿವಮೊಗ್ಗ ಸಿಟಿಯಲ್ಲೇ ಮಂಜುನಾಥ್ ಅವರು ತೀರ್ಕೊಂಡಾಗ ಎಲ್ಲರೂ ಅವ್ರ ಮನೆಗೆ ಹೋಗಿ ಅವರ ಮನೆಯ ಒಂದು ದುಃಖದಲ್ಲಿ ಭಾಗಿಯಾದರು. ಎಲ್ಲರೂ ಸಹಿತ ಅವ್ರ ಮನೆಗೆ ಹೋಗಿ ಅವರಿಗೆ ಸಾಂತ್ವನ ಹೇಳಿದ್ರು, ಮತ್ತೆ ಅದನ್ನ ಖಂಡಿಸಿದ್ರು, ಮತ್ತೆ ಕಣ್ಣೀರಿಡೋದನ್ನ ನಾವು ನೋಡಿದ್ವಿ. ಎಷ್ಟೋ ಜನ ಅಲ್ಲಿ ಅವ್ರ ಮನೆಗೆ ಬಂದಾಗ ಅವ್ರ ಬಿಹೇವಿಯರ್ ನಾವು ನೋಡಿದ್ವಿ. ಸೊ ಆದ್ರಿಂದ ಹೇಳ್ತೀನಿ, ನಮ್ಮ ದೇಶಕ್ಕೆ ನಮ್ಮ ಸಮಾಜಕ್ಕೆ ಸಮಸ್ಯೆ ಬಂದಾಗ ನಾವು ಎಲ್ಲ ಇದೆಲ್ಲ ನಮ್ಮ ಮಧ್ಯದ ಒಂದು ಆರ್ಟಿಫಿಷಿಯಲ್ ಏನು ನಾವು ಡಿವೈಡ್ ಅಂತ ಮಾಡ್ಕೊಂಡಿದೀವಿ, ಅದನ್ನೆಲ್ಲ ನಾವು ಮರಿತಾ ಇದೀವಿ. ಅದೇ ರೀತಿ ನಾವು ನಮ್ಮ ನಾವು ಯೋಚನೆ ಮಾಡಿದ್ರೆ ಈ ದ್ವೇಷ ಅನ್ನೋದು ಒಂದು ಕ್ಯಾನ್ಸರ್ ಇದ್ದ ಹಾಗೆ ನಾವು ಬೇರೆ ಬೇರೆ ಧರ್ಮ ಅಂತ ಯೋಚನೆ ಮಾಡ್ತೀವಿ. ಆಮೇಲೆ ಅದೇ ಧರ್ಮದಲ್ಲೇ ಜಾತಿ ಬರುತ್ತೆ, ಅದೇ ಜಾತಿಯಲ್ಲಿ ಉಪಜಾತಿ ಬರುತ್ತೆ, ಆ ಉಪಜಾತಿಯಲ್ಲಿ ಇನ್ನೊಂದೇನೋ ಹುಟ್ಕೊಳ್ಳುತ್ತೆ, ಅದರಲ್ಲಿ ಮತ್ತೆ ಆ ಊರಿನ ಉಪಜಾತಿ ಬೇರೆ, ಈ ಊರಿನ ಉಪಜಾತಿ ಬೇರೆ, ಈ ತರ ಕ್ಯಾನ್ಸರ್ ತರ ಅದು ಹರಡ್ತಾನೆ ಹೋಗುತ್ತೆ. ಆದ್ರೆ ಪ್ರೀತಿ ಇತ್ತು ಅಂತಂದ್ರೆ ಎಲ್ಲಾ ಧರ್ಮದ, ಎಲ್ಲಾ ಜಾತಿಯ, ಎಲ್ಲಾ ರಾಜ್ಯದ, ಎಲ್ಲಾ ಭಾಷೆಯ, ಎಲ್ಲಾ ದೇಶದ ಜನರನ್ನ ನಾವು ಪ್ರೀತಿಸ್ಲಿಕ್ಕೆ ಹೋಗ್ತೀವಿ, ಅವ್ರು ನಮ್ಮವರೇ ಅಂತ ಅನ್ಕೋತೀವಿ, ಮತ್ತೆ ಎಲ್ಲರ ಇಂಟ್ರೆಸ್ಟ್ ಒಂದೇ ಅಂತ ನಮ್ಗೆ ಅವಾಗ ಅರ್ಥ ಆಗತ್ತೆ. ಅದರಿಂದ ನಾವು ಸಹಿತ ಎಲ್ಲರೂ ಒಳ್ಳೆ ಪ್ರೀತಿಯಿಂದ, ವಿಶ್ವಾಸದಿಂದ ಎಲ್ಲರೂ ಬದುಕೋಣ. ನಾವೆಲ್ಲ ಯಾವುದೇ ಧರ್ಮವನ್ನ ನಂಬಿದವರಾದ್ರೂ ಸಹಿತ ನಮ್ಮ ಎಲ್ಲ ಉದ್ದೇಶಗಳು, ನಮ್ಮ ಎಲ್ಲ ಇಂಟ್ರೆಸ್ಟ್ಗಳು, ನಮ್ಮ ಎಲ್ಲ ಆಸಕ್ತಿಗಳು ಒಂದೇ ಇದೆ. ಎಲ್ಲರೂ ಸೇರಿ ಮತ್ತೆ ಈ shimoga ಜಿಲ್ಲೆಯಲ್ಲಿ, ನಗರದಲ್ಲೂ ಸಹಿತ ಒಳ್ಳೆ ಮನೋಭಾವದಿಂದ ಹಬ್ಬಗಳನ್ನು ಆಚರಿಸೋಣ, ಮತ್ತೆ ಉಳಿದ ಸಮಯದಲ್ಲೂ ಸಹಿತ ಒಳ್ಳೆ ಭಾವನೆಯಿಂದ ಎಲ್ಲರೂ ಇರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಧರ್ಮಗುರುಗಳಿಗೆ ಈ ತರ ತಾವು ಬಂದು ಈ ತರ ಉತ್ತಮವಾದ ಸಂದೇಶವನ್ನು ಕೊಟ್ಟಿದ್ರಿ. ಎಲ್ಲರ ಜನರಿಗೆ ಇದೊಂದು ಆದರ್ಶ, ಇದೊಂದು ಬಹಳ ಒಳ್ಳೆ ಮೆಸೇಜು. ತಾವು ಆಯ್ತು ಮತ್ತೆ ಎಲ್ಲ ಈ ಆರ್ಗನೈಸರ್ಸ್ ಆಯ್ತು, ಬಹಳ ಒಂದು ಜವಾಬ್ದಾರಿಯಿಂದ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ತಾವು ಇದನ್ನು ಮಾಡಿದ್ರ. ತಮಗೂ ಸಹಿತ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.